ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಚಜ್ಕ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಮೊದಲನೇದಾಗಿ ಒಂದು ಬೊಗಣಿ ತೊಗೊಂಡಿದ್ದೀನಿ. ಒಂದು ಬೊಗಣಿಗೆ ಒಂದು ಗ್ಲಾಸ್ ನೀರು ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಗ್ಲಾಸ್ ನೀರು ಹಾಕಿದ್ದೀನಿ, ಅಂದರೆ 2 ಗ್ಲಾಸ್ ನೀರು ಹಾಕಿದ್ದೀನಿ ನಾ ಇವಾಗ. ನೋಡಿರಿ, ತುಂಬ ಈಸಿಯಾಗಿ ಮಾಡ್ಬೋದು ಚಜ್ಕ ಮನೆಯಲ್ಲೇ. ದಾಸೋಹದಾಗಲೇ ಎಲ್ಲ ಚಜ್ಕ ಮಾಡೋದು ನೋಡಿರಲ್ಲ. ಇದು ನಾನು ಅಂಗಡಿಯಲ್ಲಿರುವ ತಂದಂಥ ರವಾದಿಂದ ಮಾಡಲ್ಲ, ಮನೆಯಾಗೆ ಗೋಧಿಯಿಂದ ರವೆ ಮಾಡಿಸಿದ್ರಿಂತ ಮಾಡೋದನ್ನು ಹೇಳ್ಕೊಡ್ತೀನಿ. ತುಂಬ ಆರೋಗ್ಯಕರವಾದ. ಆಮೇಲೆ ಒಂದು ಕಪ್ಪ ಬೆಲ್ಲ, 1 ಕಪ್ಪು ಬೆಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ಯಾರಿಗೆ ಶುಗರ್ ಇರುತ್ತೆ, ಆಮೇಲೆ ಇದನ್ನು ಬಾಣೆತನ ಸಮಯದಲ್ಲಿ ಯಾರಿಗಾದರೂ ಹುಷಾರಿದ್ದಿದ್ದಿಲ್ಲ, ಆಮೇಲೆ ಆ ಟೈಮಲ್ಲಿ ಇದನ್ನು ಮಾಡಿಕೊಡ್ತಾರೆ. ಆಮೇಲೆ ನೆವದೆನೂ ಇದೇ ಥರ ಮಾಡಿಕೊಡ್ತಾರೆ. ಒಣಶುಂಠಿ ಒಂದು ಮಿಕ್ಸಿ ಜಾರಿಗೆ, ಸ್ವಲ್ಪ ಏಲಕ್ಕಿ, ಹಾಗೆ ನಾ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೋತೀನಿ ಅದನ್ನೆಲ್ಲ ಕೆಳಗಡೆ ನೋಟ್ ಮಾಡಿದ್ದೀನಿ ನೋಡಿರಿ. ಸೋಪ ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಇಷ್ಟು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಈ ಪೌಡ್ರನ್ನ ಆ ಬೆಲ್ಲ ಕರ್ಗ್ಯದಲ್ರಿ, ಅದ್ರೊಳಗೆ ಹಾಕ್ಬೇಕ್ರಿ. ನೋಡಿರಿ, ಒಣ ದ್ರಾಕ್ಷಿ, ಪುಟಾಣಿ, ಗೋಡಂಬಿ ತೊಗೊಂಡಿದ್ದೀನಿ ನಾ. ಸ್ವಲ್ಪ ಕಾಯೋ ತನಕ ಬಿಟ್ಟು 1 ಕಪ್ ರವೆ ತೊಗೊಂಡೇನಿ ರೀ. 1 ಕಪ್ ರವಕ್ಕೆ 2 ಕಪ್ ನೀರು ಹಾಕ್ಬೇಕು ರೀ. 2 ಗ್ಲಾಸ್ ನೀರು ತೊಗೊಂಡೀನಿ ರೀ. ಆಮೇಲೆ ಕಪ್ ಅಂದರೆ ಅದೇ ಗ್ಲಾಸು ಕಪ್ಪು ಅದೇ ಸೈಜಲ್ಲಿದೆ. ಸೊ ಅದ್ರ ಸಲುವಾಗಿ 1 ಕಪ್ ರವೆ ತಿರುವಾಡಬೇಕು. ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ಏನಾಗಲ್ಲ ರೀ, ಅಳುಸಾಗೆ ಮಾಡ್ಕೋಬೋದು. ಹಾಲಿತ್ತು ಅಂದರೆ ಗಟ್ಟಿಯಾಗಿ ಮಾಡ್ಕೊಂಡು ಹಾಲು ಹಾಕ್ಕೊಂಡು ಉಣ್ಬೋದು. ಹಾಲು ಇರಲಿಲ್ಲಪ್ಪ ಅಂದರೆ ಸಜ್ಜಕ ತುಪ್ಪ ಹಾಕ್ಕೊಂಡು ಉಣ್ಬೋದು. ಸ್ವಲ್ಪ ಹೊತ್ತು ಕುದಿಯೋ ತನಕ ಬಿಡ್ಬೇಕು ರೀ. ಪ್ಲೇಟ್ ಮುಚ್ಚಿಟ್ಬಿಡು. ನೋಡಿರಿ ಎಷ್ಟು ಚಂದ ಕುದಿಯಾಕತ್ತದ. ನೋಡಿರಿ ಎಷ್ಟು ಚಂದ ಕುದಿಯಾಕತ್ತದ.
ಫೈನಲಿ ಅಂತೂ ಚಜ್ಕ ರೆಡಿ ಆಗೈತ್ರಿ. ಫೈನಲಿ ಚಜ್ಕ ರೆಡಿ ಆಗೈತ್ರಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇವಾಗ ನೋಡಿರಿ, ಚಜ್ಕ ಉಣ್ಣ ತುಪ್ಪ, ಉಪ್ಪಿನಕಾಯಿ, ಹಾಲು, ಸಜ್ಜಕ ಇಷ್ಟೆಲ್ಲ ಉಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಕೂಡ ಟ್ರೈ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.